So full time ನೀವು YouTuber, full time creator, full time influencer.
ಹೌದು, ಇವಾಗ ಅದನ್ನು ಮಾಡ್ಕೊಂಡು ಬಿಸ್ನೆಸ್ ಮಾಡ್ತಿದ್ದೀನಿ.
ಒಂದು ನಂಬಿಕೆ ಬಂತ ಗುರು, ನಾನು ದುಡಿತೀನಿ ಇಲ್ಲಿಂದ ಅಂತ?
ಭಯ ಆಗ್ತಿತ್ತು ಸರ್ ನನಗೆ, ಯಾವಾಗ ಬಿದ್ದೋಗುತ್ತೆ ಅಂತ ಗೊತ್ತಿಲ್ಲ. ಇಷ್ಟು ಕಷ್ಟಪಟ್ಟಿದ್ದೀವಿ, ಇವಾಗ ಇನ್ಸ್ಟಾಗ್ರಾಮ್ ಟಿಕ್ಟಾಕ್ ಬ್ಯಾನ್ ಆಗೋಯ್ತು, ಮೋಜು ಬ್ಯಾನ್ ಆಗ್ಬೋದು ಅನ್ನೋ ಭಯ. ಬಟ್ ಏನೋ ಒಂದು ಧೈರ್ಯ ಮಾಡಿ ಮಾಡೋಣ ಅನ್ನೋ ಒಂದು ಇದ್ರಲ್ಲಿ ಇದು ಮಾಡ್ಕೊಬಿಟ್ಟೆ. ನನಗೆ ಈ ಕಾರ್ದು ಒಂದೊಂದು ಮೋಸ ಆಗಿತ್ತು ಸರ್, ಫ್ರಾಡ್ ಆಗಿತ್ತು ಕಾರ್ದು. ನಂದು ಇವಾಗ ನಾನು ತಾರ್ ತಗೊಂಡಿದ್ದೀನಿ, ಅದಕ್ಕೂ ಮುಂಚೆ 7 ಲಕ್ಷ ನಿಂತ್ಕೊಂಡೋಗಿ ಒಬ್ರು ಕೊಟ್ಬಿಟ್ಟಿದ್ದೀನಿ.
ಹಾಂ, ಏನಕ್ಕೆ?
ಈ ಕಾರು ಸೆಕೆಂಡ್ ಹ್ಯಾಂಡ್ ಕಾರ್ ಕೊಡ್ತಾರೆ, ಕಮ್ಮಿ ದುಡ್ಡಲ್ಲಿ ಕೊಡ್ತಾರೆ ಅನ್ನೋ ಒಂದು ಇಂಟೆನ್ಷನ್ ಕೊಟ್ಬಿಟ್ಟಿದ್ದೀನಿ. ಇದನ್ನ ಆ್ಯಕ್ಚುಲಿ ಎಲ್ಲ ಅರ್ಥ ಮಾಡ್ಕೊಳ್ಳಿ, ಇದೊಂದು ಇನ್ಫಾರ್ಮೇಷನ್ ಅಂತ. ಕಾರ್ನ ತೋರಿಸ್ತಾರೆ, ಕಾರ್ ಚೆನ್ನಾಗಿದೆ ಅಂತ ತೋರಿಸ್ತಾರೆ. 14 ಲಕ್ಷ ನಾನು ಸೆಕೆಂಡ್ ಹ್ಯಾಂಡ್ ಕಾರ್ನ ನಾನು ಮಾರ್ತಾಯಿದ್ದೀನಿ, ಜಸ್ಟು 2 ಲಕ್ಷ ಅಡ್ವಾನ್ಸ್ ಪೇಮೆಂಟ್ ಕೊಡಿ, ನಿಮಗೆ ಮೇಲ್ ಬರುತ್ತೆ, ಮೇಲ್ ಬರುತ್ತೆ, ಅಪ್ರೂವಲ್ ಆಗಿದೆ ಅಂತ ಮೇಲ್ ಬರುತ್ತೆ ಅಂತ ಹೇಳ್ತಾರೆ. ಮೇಲೂ ನನಗೂ ಬಂತು, ನನಗೇನಂತೂ ನಂಬಿದೆ. ಆಮೇಲೆ ಸ್ಟಾರ್ಟಿಂಗು ಈ ವ್ಯಕ್ತಿಗಳು ನಿಮ್ಮ ಜೊತೆ ಚೆನ್ನಾಗಿರ್ತಾರೆ, ನಿಮ್ಗೊಂದು 50-60 ಸಾವಿರ ಖರ್ಚು ಮಾಡ್ತಾರೆ ತಿನ್ನೋದಕ್ಕೆ ಉಣ್ಣೋದಕ್ಕೆ. ಏ ಈ ವ್ಯಕ್ತಿ ಏನು ಗುರು ಹಿಂಗೆ ಖರ್ಚು ಮಾಡ್ತಿದ್ದೀನಿ ಅನ್ನೋ ಫೀಲ್ನ ತುಂಬಿಡ್ತಾರೆ.
ಹಾಂ,
ಆಮೇಲೆ ಬ್ರೋ ಒಂದು ಒಳ್ಳೆ ಕಾರ್ ಇದೆ ಬ್ರೋ, ಈ ಕಾರ್ ನಿಮ್ಮ ಲೈಫಲ್ಲಿ ಸಿಗಲ್ಲ ಬ್ರೋ, ತಗೊಳ್ಳಿ ಬ್ರೋ ಈ ಕಾರ್ನ ಅಂತಂತಾರೆ. 11 ಲಕ್ಷ ಕೊಡ್ತಾವ್ರೆ, 18 ಲಕ್ಷದ ಕಾರು ಯಾಕೆ ಬಿಡೋಣ, ಸೆಕೆಂಡ್ ಅಲ್ವಾ, ಸೀಸಿಂಗ್ ಗಾಳ ಕೊಟ್ಬಿಟ್ಮೇಲೆ ನಂಬರ್ ಬ್ಲಾಕ್ ಇದು ಬ್ಲಾಕ್. ಬಟ್ ಆ ತಗೊಂಡಿರೋ ಅಮೌಂಟ್ನ ನಾನು ರಿಕವರಿ ಮಾಡಿದೆ ನಾನು, because of the ಈ ಸೋಷಿಯಲ್ ಮೀಡಿಯಾದಿಂದ ರಿಕವರಿ ಮಾಡಿದೆ.
ಬಟ್ ಹೆಂಗೆ ಆ ಕಾರ್ ಏನು ಕಾರದು?
ಕಾರ್ನ ತೋರಿಸ್ತಾರೆ, ಯಾರ್ದೋ ಕಾರ್ನ ತಗೊಬಂದು ತೋರಿಸ್ತಾರೆ.
ಹಾಂ
ನಾವೇನು ಅನ್ಕೊಂಡಿರ್ತೀವಿ ಕಮ್ಮಿ ದುಡ್ಡು ಇರುತ್ತೆ, ಬಟ್ ಇವಾಗ ಫ್ರೆಂಡ್ ಥರ ನಿಮ್ಮನ್ನ ಕ್ರಿಯೇಟ್ ಮಾಡ್ಬಿಟ್ಟಿರ್ತಾರೆ.
ಹಾಂ ಹಾಂ, ಓಕೆ ಓಕೆ, ಬಟ್ ಕಾರ್ ಇಲ್ಲ ಅಲ್ಲಿ ಆ್ಯಕ್ಚುಲಿ.
ಕಾರೇ ಇಲ್ಲ, ಯಾವುದೋ ಒಂದು ಕಾರು.
ಓ,
ಇವಾಗ ನಾನು ಏಯ್ ನೀನು ಕಾರ್ ಚೆನ್ನಾಗೈತೆ ಒಂದು ರೌಂಡ್ ಕೊಡಿ, ಇಬ್ರು ಒಂದು ರೌಂಡ್ ಕೊಡ್ತೀನಿ ಅಂದ್ಬಿಟ್ಟು, ಏಯ್ ನೋಡಪ್ಪ ಇದೇ ಕಾರು, ಅವಂದೇ ಕಾರಲ್ಲ.
ಬಟ್ ಅವಂದೇ ಕಾರಲ್ಲ ಅದು. ಅಯ್ಯೋ,
7 ಲಕ್ಷ ತಲೆ ಮೇಲೆ ಹೆಂಗೆ ಬಿದ್ಬಿಡ್ತದೆ, ಎಲ್ಲ ಕಷ್ಟಪಟ್ಟು ದುಡಿರ್ತೀವಿ. 7 ಲಕ್ಷ ಒಟ್ಟೆ ಟೈಮ್ ಹೊಡೀತು ಅಂತಂದರೆ ಮತ್ತೆ ತಿರ್ಗಾ ಅದನ್ನ ಎತ್ಕೊಂಡು ಆ ಕಾರ್ ನರ್ಕ ನೋಡ್ಬಿಟ್ಟಿದ್ದೀವಿ ಸರ್. ಆಮೇಲೆ ನನ್ನ ತಾರ್ ತಗೊಳ್ಳೇಬೇಕು, ನನ್ನ ಫೇವ್ರೇಟ್ ಕಾರು. ಆ 7 ಲಕ್ಷ ಹೋದ್ರೋಗ್ಲಿ ಅಂದ್ಬಿಟ್ಟು ಮತ್ತೆ ಲೋನ್ ಮಾಡಿಸಿ ಅದು ಇದು ಮಾಡಿಸಿ ತಾರ್ ತಗೊಂಡೆ. ಆಮೇಲೆ ಅವ್ನಿಗೆ 1 ರೂಪಾಯಿನೂ ಬಿಡಲಿಲ್ಲ ಸರ್, ಇನ್ನು ಸ್ವಲ್ಪ ಕೊಡಬೇಕೇನೋ, 1 ರೂಪಾಯಿ ಬಿಡಲಿಲ್ಲ, ಎಲ್ಲ ರಿಕವರಿ ಮಾಡಿದೆ ನಮ್ಮ ಫ್ರೆಂಡ್ ಸರ್ಕಲಿಂದ.
ಹೌದಾ?
Because social media ವಿಡಿಯೋ ಮಾಡಿದ್ದೀನಿ, ಪೋಸ್ಟ್ ಮಾಡ್ತೀನಿ, ನಿನ್ನ ಲೈಫ್ನ ಏನು ಮಾಡ್ಬೇಕು ನನಗೆ ಗೊತ್ತು, ಯಾರಿಗೂ ಆಗಬಾರ್ದು, ಬೈಕ್ ನನಗೆ ಅಮೌಂಟ್ ಆಗ್ತಾ.
ಹಾಂ,
ಬಟ್ ಈ ಥರ ಯಾರು ಮೋಸ ಹೋಗಬೇಡಿ, ಯಾವುದನ್ನು ನೋಡ್ದೇನೆ ಇದು ಮಾಡ್ದೇನೆ ರಿಜಿಸ್ಟರ್ ಇಲ್ಲದೆ ಇರೋ ವ್ಯಕ್ತಿಗಳನ್ನ ನಂಬೋದಕ್ಕೆ ಹೋಗಬೇಡಿ. ಯಾಕಂದರೆ ಲೈಫ್ನೇ ಹಾಳು ಮಾಡ್ಬಿಡ್ತಾರೆ ಸರ್. ನಂತರ ಎಲ್ಲ ತುಂಬ ಜನ ಲೈಫ್ ಹಾಳು ಮಾಡಿದ್ದಾನೆ ಯಪ್ಪ, ಗ್ರೂಪಲ್ಲೆಲ್ಲ ಇರ್ತಾರಲ್ಲ, ತಾಳಿ ನೆತ್ಕೊಂಡೋಗಿ ಅಡ ಹಾಕ್ಬಿಟ್ಟು ಅವ್ನಿಗೆ ದುಡ್ಡು ಕೊಟ್ಟಿದ್ದಾರೆ ಎಷ್ಟೋ ಜನ ಹೆಣ್ಮಕ್ಳು ಆ ವ್ಯಕ್ತಿಗೆ. ಹೆಂಗೆ ಸರ್ ಅದು, ಎಷ್ಟು ಜೀವನಗಳು ಹಾಳು ಮಾಡ್ಬಿಟ್ಟಿದ್ದಾನೆ ಗೊತ್ತು. ಈ ಥರ ಯಾರು ಹಾಳಾಗಬೇಡಿ ಅನ್ನೋ ಒಂದು ಕಾರಣಕ್ಕೆ ಬಿಡಿ ಹೇಳ್ತಿದ್ದೀನಿ.
ಭಯಂಕರ ಎಕ್ಸ್ಪೀರಿಯನ್ಸ್ ಅಲ್ಲ ದಚ್ಚು ನಿಮ್ಮ ಲೈಫಲ್ಲಿ.
ಏ ಸರ್, ನರಕಗಳು ಹೋಗ್ಬಿಟ್ಟಿದ್ದೀವಿ ಸರ್.
ನಮಗೆ ಹೊರಗಡೆ ನೋಡಿದಾಗೆಲ್ಲ ದಚ್ಚು ಯಾವುದೋ ಪಾಶ್ ಕಾರಲ್ಲಿ ಫ್ರೆಂಡ್ಸ್ ಎಲ್ಲ ಆ ಕಡೆ ಈ ಕಡೆ ಕಾಲು ನಿಂತ್ಕೊಳ್ಳೋದು, ಮೇಲೆ ನಿಂತ್ಕೊಳ್ಳೋದು, ಇನ್ಯಾವುದೋ ಪಟಾಕಿ ಥರ ಹಿಂಗೆ ಆರಿಸೋದು, ಬರ್ಡೇ ಸೆಲೆಬ್ರೇಟ್ ಮಾಡೋದು, ಕೇಕ್ ಕಟ್ ಮಾಡೋದು. ಏನು ಗುರು ಈ ವ್ಯಕ್ತಿಗೆ ಪಾಶ್ ಲೈಫು ಪಡ್ಕೊಂಬಂದಿರ್ಬೇಕು ಅನ್ನೋ ಲೆವೆಲ್ ಇರ್ತೀಯ ಗುರು ನೀನು.
ಖಂಡಿತ ಸರ್. ಇದು ನಾನು ಅದೇ ಯಾವಾಗಲೂ ಹೇಳ್ತಿದ್ನಲ್ಲ, ನಮ್ಮ ಹುಡುಗರಲ್ಲಿ ಒಬ್ಬರ ಹತ್ರನೂ ಬೈಕ್ ಇರಲಿಲ್ಲ, ಒಬ್ಬರ ಹತ್ರನೂ ಗಾಡಿ ಇರಲಿಲ್ಲ, ಒಂದೇ ಒಂದು ಕಾರು ವೈಕೆ ಹತ್ರ ಇತ್ತು.
ಹಾಂ ಹಾಂ,
ಇವಾಗ ಸರ್ ನಮ್ಮ ಟೀಮಲ್ಲಿ 12 ಜನ ಇದ್ದಾರೆ, 12 ಜನ ಹತ್ರ ಒಂದೊಂದು ಕಾರ್ ಇದೆ. 12 ಜನ ನಮ್ಮ ಟೀಮಲ್ಲಿ ಯಾರ್ಯಾರು ಹುಡುಗರು ಮೊದಲಿಂದ ಇದ್ದಾರೆ ಎಲ್ಲರ ಹತ್ರ 12 ಕಾರ್ ಇದೆ. Because team work, name ಕಷ್ಟಪಟ್ಟು ನೇಮ್ ಮಾಡಿ ಆ ನೇಮಿಂದ ದುಡ್ಡು ಮಾಡ್ತಿದ್ದಾರೆ.
ಕಷ್ಟಪಟ್ಟು ನೀವು ಮಾಡಿ. ಫಸ್ಟು ನಿಮ್ಮ ಫ್ರೆಂಡ್ ಸರ್ಕಲ್ ಚೆನ್ನಾಗಿರಬೇಕು.
ಹಾಂ,
ಫ್ರೆಂಡ್ ಸರ್ಕಲ್ ಚೆನ್ನಾಗಿದ್ಬಿಟ್ಟು ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ ಮಗ, ನೀನು ನನಗೆ ಸಪೋರ್ಟ್ ಮಾಡು, ನನಗೆ 1 ಮಿಲಿಯನ್ ಐತೆ, ನಾನು ಯಾಕೆ ನಿನಗೆ ಕ್ಯಾಮ್ರಾ ಹಿಡೀಲಿ ಅನ್ನೋ ಒಂದು ಮೆಂಟಾಲಿಟಿ ನಿನಗೆ ಬಂತು ಅಂದರೆ ನೀನು ಅಲ್ಲಿ ಎಲ್ಲರಿಗೂ ಕೆಟ್ಟವನೈತೆ, ನಿನ್ನ ಲೈಫಲ್ಲಿ ಸೋಲ್ತೀಯ.
ಬಟ್ ಆ ಮೆಂಟಾಲಿಟಿ ಇದೆಯಾ?
ಯಾರಿಗೂ ಇಲ್ಲ ಸರ್.
ಅಲ್ಲ, ಯಾರಿಗೋ ಜಾಸ್ತಿ ಫಾಲೋವರ್ಸ್ ಇದ್ದಾಗ ಅವ್ರು ವಿಡಿಯೋ ಮಾಡ್ತಾರಾ ಮಾಡಲ್ವಾ?
ಸರ್ ನಾನೇ 1 ಮಿಲಿಯನ್ ಇದೆ, ನನಗೆ ರೋಡಲ್ಲಿ ನಿಂತ್ಕೊಂಬೇಕು ವೀಡಿಯೋ ಮಾಡೋದು ಮಾಡ್ತೀನಿ, because ನನ್ನ ಫ್ರೆಂಡ್ ಬೆಳಿಬೇಕು, ನನ್ನ ಫ್ರೆಂಡ್ ಲೈಫ್ ಆಗಬೇಕು, ಅವನು ನನಗೆ ಮಾಡ್ತಾನೆ, ನನ್ನ ಫ್ರೆಂಡ್ ಬೆಳಿಬೇಕು.
ಹಾಂ, ಓಕೆ. ಬಟ್ ಬೇರೆಯವ್ರಿಗೆ ನಿಮ್ಮ ಓಕೆ, ನಿಮ್ಮ ಬಳಗ ಓಕೆ, ಬೇರೆಯವ್ರು ಮಾಡ್ತಾರಾ ಕೆಲಸ?
ನಮ್ಮ ಟೀಮು ನಮ್ಮ ಟೀಮ್ ಅಷ್ಟೇ ಸರ್. ಬೇರೆ ನಮ್ಮ ಅದೇ ನೀವು ಹೇಳಿದ್ರಲ್ಲ ಸರ್, ನಮ್ಗೆ ಯಾರ ಹತ್ರನೂ ಆ್ಯಟಿಟ್ಯೂಡ್ ಇಲ್ಲ. ನನ್ನ ಜೊತೆ ಯಾರ ಜೊತೆ ವೀಡಿಯೋ ಮಾಡಬೇಕು ಅಂದ್ರೆ ನಾನು ಬಂದು ಅವ್ರ ಜೊತೆ ವೀಡಿಯೋ ಮಾಡ್ತೀನಿ.
ಏನದು ಡೈಲಾಗ್ ಅದು ನೀವು ಹಾಕಿದ್ದೀರಲ್ಲ, 0% ಆ್ಯಟಿಟ್ಯೂಡ್.
ನನ್ನ ಲೈಫಲ್ಲಿ ಆ್ಯಟಿಟ್ಯೂಡ್ ಇಲ್ಲ, 0% ಆ್ಯಟಿಟ್ಯೂಡು.
ಹಾಂ,
ಬಟ್ ನೀನು ಆ್ಯಟಿಟ್ಯೂಡ್ ತೋರಿಸಿದ್ರೆ ನಮ್ಮ ತಾಯಿನೇ ನಾನು ಸುಮ್ಮನೆ ಇರಲ್ಲ. ನೀನು ಏನು ಆ್ಯಟಿಟ್ಯೂಡ್ ತೋರಿಸ್ತೀಯ ಅವ್ರ ಅಪ್ಪನಾಗೆ ನಾನು ಆ್ಯಟಿಟ್ಯೂಡ್ ತೋರಿಸ್ತೀನಿ. ನೀನು ತುಂಬ ಚೆನ್ನಾಗಿರೋ, ನಿನ್ನ ಕಾಲು ಕೆಳಗಡೆ ಇರ್ತೀನಿ. ನೀನು ದೌಲತ್ ತೋರಿಸಿದ್ರೆ ನಾನು ನಿನ್ನ ತಲೆ ಮೇಲೆ ಇರ್ತೀನಿ
ಇದು ಮೊದಲಿಂದನೂ ಒಳಗಿರೋ ಬುದ್ಧಿನದು.
ಅಷ್ಟೇ ಸರ್. ನನಗೆ ಯಾವಾಗೂ ಅಷ್ಟೇ ಸರ್. ನೀನು ನನಗೆ ಬೇಡ ಅಂದ್ರೆ ನೀನು ಕೋಟಿಗಿರಲಿ, ನನಗೆ ಬೇಕಾಗಿಲ್ಲ. ನೀನು ಕೊಡೋ ರೆಸ್ಪೆಕ್ಟ್ ನನಗೆ ಬೇಕು. ನೀನು ಕೋಟಿಗಿದ್ರೆ ನಿಮ್ಮ ಮನೇಲಿ ಇಟ್ಕೋತೀನಿ, ನಿನ್ಗೆ ಇಟ್ಕೋತೀನಿ, ನನಗೇನು ಕೊಡಲ್ಲ. ನೀನು ರೆಸ್ಪೆಕ್ಟ್ ಕೊಟ್ಟು ಮಾತಾಡು, ನಾನು ನಿನ್ನ ಜೊತೆ ತುಂಬ ಚೆನ್ನಾಗಿರ್ತೀನಿ ಅಷ್ಟೇ ಸರ್. ನಾನು 1000 ರೂಪಾಯಿ ದುಡಿದ್ರು ನಾನೇ ಕಿಂಗು, ಅವನನ್ನು ಕಿಂಗ್ ಅಂತ ನಾನು ಕನ್ವರ್ಟ್ ಆಗಲ್ಲ ನಾನು, ಯಾಕಂದ್ರೆ ಅವ್ನು ನನಗೆ ಸಾಕಲ್ಲ. ಆ ಥರ ಅಷ್ಟೇ ಸರ್ ಮೆಂಟಾಲಿಟಿ.
ಚಿಕ್ಕ ವಯಸ್ಸಲ್ಲಿ ಒಂದಷ್ಟು ಆಸೆ ಇರುತ್ತೆ, ಅಂದರೆ ಏನೋ ಯಾವುದೋ ಒಂದು ದೊಡ್ಡ ಚಾಕ್ಲೇಟ್ ತಿನ್ನಬೇಕು ಅಂತ ಆಸೆ ಇರುತ್ತೆ, ಅಥವಾ ಎಲ್ಲೋ ಹೋಗಬೇಕು, ಅಥವಾ ಯಾವುದೋ ಬಟ್ಟೆ ತೊಗೋಬೇಕು ಅಂತ ಆಸೆ ಇರುತ್ತೆ. ಆದರೆ ಅನ್ಅವಾಯ್ಡಬಲ್, ನಮಗೆ ಆ ದುಡ್ಡು ಇರಲ್ಲ, ಕನಸು ಹಾಗೆ ಉಳಿದೋಗ್ಬಿಡುತ್ತೆ. ದೊಡ್ಡೋರಾದ್ಮೇಲೆ ಒಂದು ಸ್ವಲ್ಪ ಸಂಪಾದನೆ ಮಾಡಿದ್ಮೇಲೆ ಹುಡುಕ್ ಹೋಗಿ ತೊಗೊಂಡಿದ್ದುಂಟಾ, ಅಥವಾ ಆಸೆನೇ ಬಿಟ್ಬಿಟ್ಟಿದ್ದುಂಟಾ? ಆ ಥರದ್ದು ಏನಾರು ಇದೆಯಾ?
ನನಗೆ ಕಾರ್ ತಗೊಳ್ಳೋದು ತುಂಬ ಆಸೆ. ಚಿಕ್ಕ ವಯಸ್ಸಿಂದ ಜೀಪ್ ಅದು ಎಳೆದು ತಗೊಳ್ಬಿಟ್ರೆ ಕಾರ್ ತಗೊಳ್ಳೋದು ತುಂಬ ಇದೆ.
ಹಾಂ, ಹೋಗುತ್ತಾ? ಹೌದು.
ಆ ಕಾರ್ ತುಂಬ ನಾನು ಕಷ್ಟಪಟ್ಟಿದ್ದೀನಿ. ನನ್ನ ಚಿಕ್ಕ ಆಸೆ ಅಂತಂದರೆ ನಂಗೆ ಬಟ್ಟೆ ತಗೊಳ್ಳೋದೇ ಆಸೆ ಇತ್ತು ಸರ್.
ಓಕೆ,
ನಂಗೊಂದು ಬಟ್ಟೆ, ನಂದು ಒಂದು ಬಟ್ಟೆನ 4 ಬಟ್ಟೆ ಏನೋ ಇತ್ತು ನಂಗೆ ಚಿಕ್ಕದು, ನನಗೆ ಗೊತ್ತಿಲ್ಲ. 4 ಬಟ್ಟೆನ ಆಲ್ಮೋಸ್ಟ್ ಒಂದು 5 ತಿಂಗಳು 6 ತಿಂಗಳು ಯೂಸ್ ಮಾಡಿದ್ದೀನಿ. ಬರೀ 4-5 ಬಟ್ಟೆ, 4-5 ಬಟ್ಟೆ ಅಷ್ಟೇ.
ನಾಲ್ಕೇ ಬಟ್ಟೆ ಒಗ್ಯೋದು ಹಾಕೊಳ್ಳೋದು, ಒಗ್ಯೋದು ಹಾಕೊಳ್ಳೋದು, 5 ತಿಂಗಳು.
ಒಗೆಯೋದು ಹಾಕೊಳ್ಳೋದು, ಒಗೆಯೋದು ಹಾಕೊಳ್ಳೋದು, ಒಗೆಯೋದು ಹಾಕೊಳ್ಳೋದು. 5 ತಿಂಗಳು 6 ತಿಂಗಳು ಒಂದೇ ಬಟ್ಟೆ. ಆ ಬಟ್ಟೆ ಸ್ವಲ್ಪ ಹರಿದೋದ್ರು ನಮ್ಮ ಅಮ್ಮ ಹೊಲ್ಕೊಡೋರು, ಹಾಕೋತಾ ಇದ್ದೆ.
ಹಾಂ ಹಾಂ,
ಇವಾಗ ನಮ್ಮ ಮನೇಲಿ ಓಪನ್ ಮಾಡಿದ್ರೆ ಒಂದು 1,000 2,000 ಬಟ್ಟೆಗಳಿದೆ, ಯಾವ್ದು ಹಾಕೋಬೇಕು ಅನ್ನೋದೇ ಗೊತ್ತಿಲ್ಲ, ಅಷ್ಟು ಬಟ್ಟೆಗಳಿದೆ.
ನೈಸ್.
ಒಂದು ಬಟ್ಟೆ ಸಿಕ್ಕಿದ್ರೆ ಸಾಕು ಅನ್ನೋ ಖುಷಿ ಇರ್ತಿತ್ತು. ಇವಾಗ ಎಲ್ಲ ಇದೆ, ಎಲ್ಲ ಚೆನ್ನಾಗಿದೆ, ಬಟ್ ಲೈಫಲ್ಲಿ ಒಂಥರ ಖುಷಿನೇ ಇರಲ್ಲ, ಹಂಗಾಗ್ಬಿಟ್ಟಿರುತ್ತೆ. Work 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 work. ಅವಾಗ 12,000 ಸಂಬಳ ಬಂದರೆ ನನ್ನ ಕಿಂಗು. ಇವಾಗ ಲಕ್ಷ ಲಕ್ಷ ದುಡಿದ್ರೂ ಟೆನ್ಷನ್ ವರ್ಕ್ ಟೆನ್ಷನ್ ವರ್ಕ್ ಅಷ್ಟೇ ಅಷ್ಟೇ.
ಈ ಪ್ರಾಣಿ ಪ್ರೀತಿ ಎಲ್ಲಿಂದ ರಚ್ಚು?
ಒಂದು ಪ್ರಾಣಿಗೆ ಆಕ್ಸಿಡೆಂಟ್ ಮಾಡಿದ್ಮೇಲೆ, ನಮ್ಮ ಫ್ರೆಂಡ್ ಆಕ್ಸಿಡೆಂಟ್ ಮಾಡಿದ್ಮೇಲೆ, ರೋಡಲ್ಲಿ ಹೋಗ್ಬೇಕಾದ್ರೆ ನಾಯಿ ಅಡ್ಡ ಬಂದಾಗ ನಮ್ಮ ಫ್ರೆಂಡ್ ಸ್ಪೀಡಾಗಿ ಹೋಗ್ತಿದ್ದ, ನೈಟು 7:30 8 ಗಂಟೆಗೆ ಹೊಡೆದ, ಹೋಗಿ ಸತ್ತೋಯ್ತು.
ನೀವು ಮಾಡಿದ್ರಿ?
ಸತ್ತು ಬಿದ್ದ ಮರಿಗಳೆಲ್ಲ ಇದು ಹೆಣ್ಣಾಯಿ ಅದು, ಮೇ ಬಿ ಇವಾಗ ಹೋಗಿರುವಂಥ ಮರಿಗಳೆಲ್ಲ ಇದ್ವು. ಸತ್ತೋದ್ಮೇಲೆ ಅವ್ರ ಆ ಮರಿಗಳೆಲ್ಲ ಅಳ ಕಿರ್ಚೋದು ಹಂಗೆ ನೋಡಿದಾಗ ಕಣ್ಣಲ್ಲೆಲ್ಲ ನೀರು ಬಂದ್ಬಿಡ್ತು ಸರ್. ಹೆಂಗೆ ಸತ್ತೋಗ್ಬಿಟ್ಟಿದೆ ಸರ್, ಮರಿಗಳೆಲ್ಲ ಸುತ್ತಾಕೋಬಿಟ್ವು. ಈಗ ನಾನು ಅಲ್ಲಿ ಕೆಟ್ಟ ಮಾತಲ್ಲಿ ಬೈದೆ, ಈಗ ನೋಡ್ಕೊ ಓಡ್ಸೋಕ್ಕಾಗಲ್ಲ ಅಂದಾಗ ಅವನದು ತಪ್ಪಿಲ್ಲ, ಅಲ್ಲಿ ಏನೂ ಕಾಣಿಸಿಲ್ಲ ಮಗ ನನಗೆ, ನಂಗೆ ಗೊತ್ತಾಗಿಲ್ಲ ಅಂತಂದ. ಓ ಮೆಂಟಾಲಿಟಿಲಿ ನಾನು ಇದನ್ನು ಬೇರೆ ಕಡೆ ನೋಡಿದ್ದೆ, ಮಗ ನಮ್ಮ ಕರ್ನಾಟಕದಲ್ಲಿ ಈ ಥರ ಆಕ್ಸಿಡೆಂಟ್ ಆಗೋದು ತಪ್ಸೋಣ ಅಂತ ಮಾತಾಡ್ಕೊಂಡ್ವಿ. ಆಲ್ಮೋಸ್ಟ್ 2.5 ವರ್ಷದಿಂದ ನಾನು ಸ್ಟಾರ್ಟ್ ಮಾಡಿದ್ದು.
8.5 ಲಕ್ಷ 9 ಲಕ್ಷ ನಾನು ಇದಕ್ಕೆ ಖರ್ಚು ಮಾಡಿದ್ದೀನಿ ಸರ್.
ಏನಕ್ಕೆ?
ಈ ಬೆಲ್ಟ್ಗಳಿಗೆ ಕಾಲರ್ ಹಾಕೋದಕ್ಕೆ, Radium collar
ನಾಯಿಗೆ ಕಾಲರ್ ಹಾಕೋದು, Radium collar. 8 lakh you spent.
ಇದಕ್ಕೆ ಖರ್ಚು ಮಾಡಿ 8-8.5 lakh ಇದಕ್ಕೆ ಖರ್ಚು ಮಾಡಿದ್ದೀನಿ. ಇದ್ರ ಬದಲು ನಾನು ಇನ್ನೊಂದು ಕಾರ್ನ ತಗೋಬೋದಾಗಿತ್ತು. ಶೋಕಿ ಅಂತ ಮಾತಾಡೋರು ನಾನು ಹೇಳೋದು ಇದನ್ನ. 8.5 ಲಕ್ಷದಲ್ಲಿ ನಾನು ಎಂತೆಂಥ ಶೋಕಿ ಮಾಡ್ಬೋದಾಗಿತ್ತು, ಎಲ್ಲೆಲ್ಲಿ ಹೋಗ್ಬೋದಾಗಿತ್ತು, ಯಾವ್ಯಾವ ಕಾಸ್ಟ್ಯೂಮ್ಗಳು ಹಾಕೋಬೋದಾಗಿತ್ತು, ಎಂತೆಂಥ ವೀಡಿಯೋ ಶೂಟ್ ಮಾಡ್ಬೋದಾಗಿತ್ತು. ನನಗೆ ಈ ಶೋಕಿ ಏನಕ್ಕೆ ಮಾಡೋಕೆ ಹೋಗಿ, ಪ್ರಾಣಿ ಉಳಿಸ್ಬೇಕು, ಜೀವ ಉಳಿಸ್ಬೇಕು ಅಂತ ಆಲ್ಮೋಸ್ಟ್ 8,500 ನಾಯಿಗಳಿಗೆ ಈ ಥರ ಮಾಡಿದ್ದೀನಿ ಸರ್.
ಎಷ್ಟು ನಾಯಿಗೆ ಹಾಕಿದ್ದೀರಿ ಕಾಲರ್? ಅಬ್ಬಾ.
ಇವಾಗ ಆ್ಯಕ್ಚುಲಿ ಕ್ರಿಕೆಟ್ ಒಂದು ಮ್ಯಾಚ್ ಆಯ್ತು, ಅಲ್ಲೂ 500 ಬೆಲ್ಟ್ಗಳನ್ನ, 550 200 ಬೆಲ್ಟ್ಗಳನ್ನ ಕೊಟ್ಟು ಬಂದಿದ್ದೀನಿ. ಎಲ್ಲರೂ ಒಂದೊಂದು ಬೆಲ್ಟ್ಗಳನ್ನ ತಗೊಳ್ಳಿ, ನಾಯಿ ಜೀವ ಉಳಿಸಿ ಅಂತ.
ಸೊ ನಾಯಿ ಕಾಣುತ್ತೆ ರಾತ್ರಿ ಹೊತ್ತು.
ನೀವೆಷ್ಟೇ ದೂರ ಇದ್ರು ಸರ್ ಅದೊಂದು ಲೈಟ್ ಥರ ಹೊಳಿತಾ ಇರುತ್ತೆ ನಾಯಿ ಕತ್ತಲ್ಲಿ.
ಹಾಂ, ಕರೆಕ್ಟ್, ನೈಸ್.
ನೀವು ಆಟೋಮೆಟಿಕಲಿ ವೆಹಿಕಲ್ನ ಸ್ಲೋ ಮಾಡ್ತೀರಾ. ಆ್ಯಂಡ್ ಹಸ್ಗಳಿಗೂ ಆಲ್ಮೋಸ್ಟು 1,000 1,500 ಬೆಲ್ಟ್ಗಳು ಹಸ್ಗಳಿಗೂ ನಾನು ಕಳಿಸಿದ್ದೀನಿ.
ಹ್ಞೂ.
ನೆನ್ನೆನೂ ಬಂದಿದೆ 1,000 ಡಾಗ್ ಬೆಲ್ಟ್ ಬಂದಿದೆ, 500 ಹಸ್ಗಳು ಬೆಲ್ಟ್ ಬಂದಿದೆ. ಹಸ್ಗಳನ್ನ ಯೂಸ್ ಮಾಡ್ಕೊಂಡು ಬಿಸಾಕ್ಬಿಡ್ತಾರೆ. ತಾಯಿನ ಆಚೆ ತಳ್ದಂಗೆ ಸರ್, ಹಾಲು ಕರಿಯೋವರೆಗೂ ಚೆನ್ನಾಗಿ ಇಟ್ಕೋತಾರೆ ಸರ್ ಜನ.
ಆಮೇಲೆ ಗೊಡ್ಡಸು.
ಏನಕ್ಕೆ, ಏನು ಯೂಸು?
ಕರೆಕ್ಟು.
ಮನುಷ್ಯನೂ ಅಷ್ಟೇ, ನೀನು ಯೂಸ್ ಆಗೋವರೆಗೂ ಚೆನ್ನಾಗಿ ಯೂಸ್ ಮಾಡ್ಕೋತಾರೆ, ಆಮೇಲೆ ನೀನೇನು ಯೂಸು, ಒದ್ದೋಗ್ತಾರಲ್ಲ, ಹಂಗೆ ರೋಡಿಗೆ ಬಿಟ್ಬಿಡ್ತಾರೆ. ಆ ಆಕ್ಸಿಡೆಂಟ್ಗಳು ನೈಟ್ ಹೊತ್ತು ಹೈವೇಗಳಲ್ಲಿ ಆಗೋದ್ರಿಂದ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾನು ಪ್ರತಿಯೊಂದೂ ನನ್ನ ಫಾಲೋವರ್ಸ್ಗೆ thanks great ಅಂತೀನಿ. ಯಾಕಂದರೆ ಆ 8,000 ಬೆಲ್ಟಲ್ಲಿ 7,000 7,500 ಬೆಲ್ಟ್ ನನ್ನ ಫಾಲೋವರ್ಸ್ ಹಾಕಿರೋದು.
ಹಾಂ, ಹೌದಾ? ಓ, ಎಲ್ಲನೂ ನೀವೇ ಹಾಕಿದಿ ಅಂತಿಲ್ಲ,
ನಾನೇ ಹಾಕಿರೋದು. ನಾನು ಕೊರಿಯರ್ ಮಾಡ್ತೀನಿ ಸರ್. ಒಂದು ಕೊರಿಯರ್ 10 ಬೆಲ್ಟು 500 ರೂಪಾಯಿ ದುಡ್ಡನ್ನ ಕೊರಿಯರ್ ಮಾಡ್ತೀನಿ ಈ ಫ್ರೀಯಾಗಿ, ನನ್ನ ದುಡ್ಡಲ್ಲಿ, ನನ್ನ ಖರ್ಚಲ್ಲಿ.
ಫ್ರೀ.
ಈ 500 ರೂಪಾಯಿನ ನಾನು ಏನಕ್ಕೆ ಕೊಡ್ತಿದ್ದೀನಿ ಅಂತ, ನನ್ನ ಹತ್ರ ದುಡ್ಡಿದೆ ದೌಲತ್ತಿದೆ ಅಂತಲ್ಲ, ನಾನು ದುಡಿಯೋದು ಏನಕ್ಕೆ ಕೊಡ್ತಿದ್ದೀನಿ ಅಂದರೆ ಆ ಪ್ರಾಣಿಗಳಿಗೆ ಹಾಕೋಕ್ಕಿಂತ ಮುಂಚೆ ಊಟ ಹಾಕಿ ಅಂತ. ಯಾವಾಗ ಒಂದು ಪ್ರಾಣಿಗೆ ನೀವು ಊಟ ಹಾಕ್ತಿರೋ, ಫ್ರೆಂಡ್ಲಿ ಬಾಂಡಿಂಗ್ ಕನೆಕ್ಟ್ ಮಾಡ್ತೀರೋ, ಅವಾಗ ನಿಮ್ಮನ್ನ ಕಚ್ಚೋದಕ್ಕೆ ಇಷ್ಟಪಡಲ್ಲ, ನಿಯತ್ ಬೆಳೆಯುತ್ತೆ.
ನಿಯತ್ತು ಬೆಳೆಯುತ್ತೆ.
ಆಮೇಲೆ ಬೆಲ್ಟ್ ಹಾಕಿ. ಸಡನ್ಲಿ ಬೆಲ್ಟ್ ಹಾಕಕ್ಕೆ ಹೋದಾಗ ಭಯ ಬೀಳ್ತವೆ, ಏನೋ ಮಾಡ್ತಾ ಇದ್ದೀರಾ ಅನ್ನೋ ಥರ ಭಯ ಬೀಳ್ತವೆ. ಅದು ಬೇಡ ಅಂದ್ಬಿಟ್ಟು 10-10 ಬೆಲ್ಟು ಸರ್, 8,000 ಬೆಲ್ಟು, ಒಂದು 10 ಬೆಲ್ಟಿಗೆ 500 ರೂಪಾಯಿ, 4,20,000 4,30,000 ಓನ್ಲಿ ಬೆಲ್ಟಿಗೆ ಖರ್ಚು ಮಾಡಿದ್ದೀನಿ. 10 10 500 500 500 ಅಂತ ನಾನು 5 ಲಕ್ಷ ಕೊಡು. ಕೊರಿಯರ್ಗೆ ಅನು ಅಂತ ಇದ್ದಾರೆ, ಕೊರಿಯರ್ DTDC ಕೊರಿಯರಲ್ಲೇ ನಾನು 50,000 55,000 ಕೊರಿಯರ್ಗೆ ಪೇ ಮಾಡಿದ್ದೀನಿ ನಾನು.
ಹತ್ತರಿ.
ಒಂದು ಕೊರಿಯರ್ ನನಗೆ 85 ರೂಪಾಯಿ, 90 ರೂಪಾಯಿ, 120 ರೂಪಾಯಿ ಇರೋದನ್ನ ಅವ್ರು ನನಗೆ 90 ರೂಪಾಯಿ ಕೊಡ್ತಾರೆ, because ಇದು ಒಳ್ಳೆ ಕೆಲಸ ಮಾಡ್ತಿದ್ದೆ ಅಂತ. ಕೊರಿಯರ್ಗೆ ನಾನು 50-60 ಸಾವಿರ ಖರ್ಚು ಮಾಡಿದ್ದೀನಿ.
ಏನು ಮಾಡೋದು, ಕಾರ್ಪೊರೇಷನ್ ಮಾಡೋ ಕೆಲಸ ನೀವು ಮಾಡ್ತಿದ್ದೀರಪ್ಪ ಈಗ.
ಇವಾಗ ಅದೇ ಮಾಡ್ತಿದ್ದೀನಿ ಸರ್. ಅದನ್ನ ಅರ್ಥ ಮಾಡ್ಕೊಳ್ಳಿ, ಜೀವ ಉಳ್ಸೋದಕ್ಕೆ ಜೊತೆ ನೀಡಿ. ನನ್ಗೇನು ನನ್ಗೆ ಇದು ಮಾಡೋದಕ್ಕೆ ಹೋಗಲ್ಲ. ನಾನು ಈ ಮನುಷ್ಯನ ತುಂಬಾ ಮೋಸ ಹೋಗ್ಬಿಟ್ಟಿದ್ದೀನಿ ಸರ್. ನಾನು ಒಳ್ಳೆ ಕೆಲಸ ಮಾಡಿ ನಿನ್ಗೆ ಹೆಲ್ಪ್ ಆಗಲಿ ಅಂತ ಮಾಡ್ದವ್ನು ಹಿಂದೆ ಹೋಗ್ಬಿಟ್ಟು, ಏ ನನ್ನ ಮಗ ಇದ್ದಿದ್ದೆ ಬಾರೋ ಅಂತ. ನನ್ನ ಮನೆ ಮುಂದೆ ಸರ್, ಇವಾಗ ನಾನು ಪ್ರಾಣಿಗಳಿಗೆ ನನ್ನ ಮನೆ ಮುಂದೆ ನಡ್ಕೋದ್ರೆ 24 ನಾಯಿನ ಸಾಕಿದ್ದೀನಿ ನಮ್ಮ ಮನೆ ಮುಂದೆ, ಬೀದಿ ನಾಯಿಗಳು, ಸ್ಟ್ರೀಟ್ ಡಾಗ್ಸ್.
ಸ್ಟ್ರೇಟ್ ಡಾಗ್ಸು. ಹಾಂ,
ನಾನು ನಡ್ಕೊ ಹೋದ್ರೆ ಸರ್, ನನ್ನ ಕಾರ್ ಬಂತು ಅಂದ್ರೆ 20 ನಾಯಿಗಳು ಡೋರ್ ಓಪನ್ ಮಾಡುತ್ತಾ ಬಂದು ನಿಂತ್ಕೊಂಡಿರುತ್ತೆ.
ನೈಸ್.
ತಿರ್ಗಾ ಹೋಗೋವರೆಗೂ ಮೇನ್ ರೋಡ್ವರೆಗೂ ನನ್ನ ಜೊತೆ ಬರುತ್ತೆ. ನೈಟ್ ಏನಾದ್ರು ಒಬ್ಬನೇ ಆಚೆ ಬಂದ್ರೆ ಕಾರ್ ಹತ್ತೋವರೆಗೂ ಜೊತೆಲೇ ಇರುತ್ತವೆ ಅವು.
ನಿಯತ್ತು.
ಇಷ್ಟಿರೋ ನಾಯಿನ ಸರ್ ಇಷ್ಟಿಷ್ಟು ಮಾಡಿದ್ದೀನಿ ಎಲ್ಲ ಬಂದು. Because ನನಗೇನೋ ಒಂದು, ನನಗೆ ಅದಕ್ಕೆ ಊಟ ಆಗ್ತು ಅಂತಂದ್ರೆ ನನ್ನ ಮನ್ಸಿಗೆ ಏನೋ ಸಮಾಧಾನ, ಏ ನನ್ನ ಲೈಫಲ್ಲಿ ಏನೋ ಒಂದು ಒಳ್ಳೆ ಕೆಲಸ ಮಾಡಿದೆ.
ಜೀವನದಲ್ಲಿ ಏನೋ ಒಂದು ಒಳ್ಳೆ ಕೆಲಸ ಮಾಡಿದ್ರೆ, ಪ್ರಾಣಿ ಉಳ್ಸೋ ಕೆಲಸ, ಜೀವ ತೆಗೆ ನಮ್ಮ ಹತ್ರ ಸತ್ತಿರೋ ಜೀವಕ್ಕೆ ಜೀವ ಕೊಡೋಕ್ಕಾಗಲ್ಲ, ಅಟ್ಲೀಸ್ಟ್ ಪ್ರಾಣ ಉಳ್ಸೋ ಕೆಲಸಕ್ಕೆ ನೀವು ಜೊತೆಯಾಗಿ. ಇಲ್ಲಿ ನನ್ನ ಫಾಲೋವರ್ಸ್ಗಳಿಗೆ ನಾನು ಹೇಳೋದು ಒಂದೇ ಒಂದು, ನನಗೆ ಅವ್ರ ಕಮೆಂಟ್ಸ್ಗಳನ್ನ ಅಡ್ರೆಸ್ಗಳಾಗ್ತಾರೆ ಸರ್, ಎಲ್ಲರಿಗೂ ನಾನು ಕಳ್ಸೋದಕ್ಕಾಗಲ್ಲ. ಇಲ್ಲಿ ಮಾಡ್ತಾ ಇರೋದು ನನ್ನ ದುಡ್ಡಲ್ಲಿ, ಈ 8 ಲಕ್ಷ ಖರ್ಚು ಮಾಡಿರೋದು ನನ್ನ ದುಡ್ಡಲ್ಲಿ ಸರ್.
ಅದಕ್ಕೂ ಕಮೆಂಟ್ ಹಾಕಿದಾರಾ ಬೇರೆ ಬೇರೆ ಏನೇನೋ?
ಏ ಬಾರ ಒಂದು ಇದ್ದಿದ್ದ ಡೌಗಳು ಇವೆಲ್ಲ ಅಂತ ನನ್ಗೆ ಸರ್. ನಿಮಗೆ ಅಮ್ಮ ಅಂತ ಬಂದು ನಿಂಗೆ ಅಮ್ಮ ಇರಲ್ವಾ? ನನ್ ಸರ್ ನಾ ಮಾತಾಡ್ತದ್ದು ನಾನು ಮಾತಾಡ್ತೀನಿ. ಆ ಬಡವ್ರ ಮಕ್ಕಳಿಂದ ಬಂದಿದ್ದೀವಿ, ನಾನು ಅಫಿಷಿಯಲ್ ಆಗಿ ಹುಟ್ಟಿಲ್ಲ ಅಂದ್ರೆ ನನಗೆ ಮಾತುಗಳು ಬರಲ್ವಾ?
ಮಂಡ್ಯದವ್ರು ಬೇರೆ, ಕೊಳ್ಳೇಗಾಲದವ್ರು ಬೇರೆ,
ಮಂಡ್ಯದವರು ಕೊಳ್ಳೇಗಾಲದ ಕೇಳ್ಬೇಕಾ ಸರ್? ಯಾನ ಕುಸು ಅಂತಂದ್ರೆ ಯಾರೋಡ ಅಮ್ಮನೋಡ ಹಂಗಂತ ಮಾತಾಡ್ತೀವಿ ನಾವು ಚಾಮರಾಜನಗರ ಅಂದ್ರೆ.
ಚಾಮರಾಜನಗರ ಭಾಷೆ ಗೊತ್ತು.
ನನಗೆ ಕಮೆಂಟ್ಸ್ಗಳೆಲ್ಲ ನೋಡಿದಾಗ ಹಂಗೆ ಅನ್ಸುತ್ತೆ, ನನ್ನ ಬೆಲ್ಟ್ಗಳನ್ನ ಸುಟ್ಟಾಕ್ಬಿಟ್ಟಿದ್ದೆ ಒಂದು ವಿಡಿಯೋದಲ್ಲಿ. ನಂಗೆ ಈ ಕೆಲಸನೇ ಏನ್ ಅನ್ಕೋಬಿಟ್ಟಿದ್ದಾರೆ, ನಾನು ಈ ಬೆಲ್ಟ್ನ ಮಾರ್ಬಿಟ್ಟು ದುಡ್ಡು ಮಾಡ್ತಿದ್ದೀನಿ ಅಂತ ಕಮೆಂಟ್ ಹಾಕ್ತಾರೆ. ನನ್ಗೆ ಯಾವ್ದು ಗುರು ಈ ಬೆಲ್ಟ್ನ ಮಾರ್ಬಿಟ್ಟು ದುಡ್ಡು ಮಾಡೋದು?
ಈ ಕಮೆಂಟ್ಗಳು ತಲೆ ಕೆಡಿಸ್ಕೋತೀಯ ದಚ್ಚು?
ನಾನು ಕಮೆಂಟ್ ಹಾಕೋ ನನ್ನ ಕಾಲು ಧೂಳು ಸಮಾನ ಸರ್. ಅವ್ರಿಗೆ ಮೀಟ್ರ್ ಇದ್ರೆ, ಅವ್ರ ಅಪ್ಪನ ಹುಟ್ಟಿದ್ರೆ ಅವ್ರು ಮಾಡ್ಲಿ ಆ ಕೆಲಸನ. ನಾನು 8,000 ಬೆಲ್ಟ್ ಹಾಕ್ತಿದ್ದೀನಲ್ಲ, ಅವ್ನು 100 ಬೆಲ್ಟ್ ಹಾಕ್ಬಿಡ್ಲಿ ಅವ್ನು ದಮ್ಮಿದ್ರೆ. ನಾನು ಎಲ್ಲರಿಗೂ ಹೇಳೋದು, ನಾನು ಎಲ್ಲಾರು ಹೋದಾಗ, ನಾನು ಫಂಕ್ಷನ್ಗೆ ಹೇಳಿದಾಗ, ನಂದು ಇವಾಗ ಕ್ರಿಕೆಟ್ ಮ್ಯಾಚಲ್ಲೂ ನನ್ನ ಮೂವಿ ಶಿವಲೀಲಾ ರಿಲೀಸ್ ಆಗ್ತಿದೆ, ಇದಕ್ಕೆ ಸಪೋರ್ಟ್ ಮಾಡಿ ಅಂತ ನಾನು ಹೇಳಲಿಲ್ಲ ನವೆಂಬರಲ್ಲಿ. ಪ್ರಾಣಿ ಜೀವ ಉಳಿಸ್ರಿ, ನನಗೆ ನಿಮ್ಮಿಂದ ಏನು ಬೇಡ, ಜೀವ ಉಳಿಸಿ. ಒಂದು ಬೆಲ್ಟ್ ಹಾಕ್ತು ಅನ್ನೋದು ಏನಾಗುತ್ತೆ? ಇನ್ನೊಂದು 5 ನಿಮಿಷ 500 ರೂಪಾಯಿ ನಾನು ದುಡ್ಡು ಕೊಟ್ಬಿಟ್ಟು ಹಾಕ್ಸ್ತಾ ಇದ್ದೀನಿ ಸರ್.